ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ವಿವಿಧ ಸಂಸ್ಥೆಗಳ ಆರ್ಥಿಕ ನೆರವಿನೊಂದಿಗೆ ಆರಂಭಿಸಿರುವ ಯಂತ್ರಗಳ ಅಳವಡಿಕೆ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಲ್ಹಾದ್ ಜೋಶಿ ಹುಬ್ಬಳ್ಳಿಯಲ್ಲಿಂದು ಉದ್ಘಾಟಿಸಿದರು. ಸ್ವರ್ಣ ಶಿಶುಧಾಮದಿಂದ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಶಿಶುಧಾಮದ ಕಟ್ಟಡ ನಿರ್ಮಾಣ, ಹತ್ತು ಪಾಯಿಂಟ್ ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಸ್ಲಾ ಕಂಪನಿಯಿಂದ ಎಂಆರ್ಐ ಮಿಷನ್ ಅಳವಡಿಕೆ, ಐದು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೋಲ್ ಇಂಡಿಯಾ ನೆರವಿನಿಂದ ನವಜಾತ ಶಿಶುಗಳ ರಕ್ಷಣೆಗೆ ಬೇಕಾದ ವೈದ್ಯಕೀಯ ಯಂತ್ರಗಳನ್ನು ಕಿಮ್ಸ್ ಆಸ್ಪತ್ರೆ ನೀಡಿದೆ.
ಶ್ರೀ ಪ್ರಹ್ಲಾದ್ ಜೋಶಿ ಸರ್ ಅವರಿಂದ.
ನೂರ ಐವತ್ತು ಕೋಟಿ ರೂಪಾಯಿದಲ್ಲಿ ನಾವು ಬಿಲ್ಡಿಂಗ್
ಈ ವೇಳೆ ಮಾತನಾಡಿದ ಪ್ರಲ್ಹಾದ್ ಜೋಶಿ, ಶಿಶುಧಾಮ ನಿರ್ಮಾಣದಿಂದ ನವಜಾತ ಶಿಶುಗಳ ಮರಣ ಪ್ರಮಾಣ ಇಳಿಕೆ ಕಂಡಿದೆ. ಕಿಮ್ಸ್ ಆಸ್ಪತ್ರೆಯಲ್ಲಿ ನವಜಾತ ಮಕ್ಕಳಿಗೆ ಸೌಲಭ್ಯ ಕಲ್ಪಿಸುವಂತೆ ಮಾಡಿದ ಮನವಿಗೆ ಎಲ್ಲಾ ದಾನಿಗಳು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದಕ್ಕಾಗಿ ಅವರಿಗೆ ತಾವು ಆಭಾರಿ ಎಂದು ತಿಳಿಸಿದರು.
ಭಾಳ ಸರ್ತೆ
ಪ್ರಧಾನಿ narendra modi ಅವರ ಆಶಯದಂತೆ ಸರ್ವರಿಗೂ ಉತ್ತಮ ಆರೋಗ್ಯ ಕಲ್ಪಿಸುವುದು ಕೇಂದ್ರ ಸರ್ಕಾರದ ಆಶಯವಾಗಿದೆ.
ಫೋನ್ ಮಾಡ್ತಾ ಇದ್ದಾರೆ ನಮ್ಮ ಆಫೀಸಿಂದ ಎಮ್ ಆರ್ I ನಾವು ಹೊರಗೆ ಕಳಿಸ್ತೀವಿ ಅಂತ.
ಈ ನಿಟ್ಟಿನಲ್ಲಿ ದೇಶದ ಹಲವು ಕಡೆ ಆಸ್ಪತ್ರೆಗಳಲ್ಲಿ ಅತ್ಯಾಧುನಿಕ ಚಿಕಿತ್ಸಾ ಉಪಕರಣಗಳನ್ನು ಕೋಲ್ ಇಂಡಿಯಾ ಮೂಲಕ ಒದಗಿಸಲಾಗುತ್ತಿದೆ ಎಂದರು.
M R I Covid response fund Bharat ಸರ್ಕಾರ ರಾಜ್ಯ ಸರ್ಕಾರ ನಮ್ಮಲ್ಲಿ ಕೊಟ್ಟಿರಲಿಲ್ಲ. ಅದನ್ನ ಮೈಸೂರು, ಬೆಂಗಳೂರು ಈ ಕಡೆ ಮೂರ್ನಾಲ್ಕು ಕಡೆ ಕೊಟ್ಟಿದ್ದರು. ಪ್ಲಸ್ ಬಾಕಿ ಅಂತೂ ಬಹಳಷ್ಟು ಸಂಗತಿಗಳಿದಾವೆ. ಕಿಮ್ಸ್ದೊಳಗೆ ಎಪ್ಪತ್ತು ಕೋಟಿ ರೂಪಾಯಿದೊಳಗೆ ಹಾಸ್ಟೆಲ್ ಕಟ್ಟಿಕೊಟ್ಟಿವಿ, ಅದು ಭಾರತ ಸರ್ಕಾರದ್ದು. ಆಮೇಲಿಂದ ಒಟ್ಟಾರೆ ಹುಬ್ಬಳ್ಳಿಯಲ್ಲಿ, ಧಾರವಾಡದಲ್ಲಿ ಹೇಳೋದಾದ್ರೆ ಧಾರವಾಡದ ನಿಮ್ಮ ಹಾಸ್ಪಿಟಲ್ಗೆ ಡಿ ಎಚ್ ಒ ಮೇಡಮ್ ಅವರು.
ಸೊ ಅದಕ್ಕೆ ಬೇಕಾಗಿರುವಂಥ ಮೆಡಿಕೇಟೆಡ್ ಮೆಡಿಕಲ್ ಸ್ಟ್ಯಾಂಡರ್ಡ್ಸ್ ಇರುವಂಥ ಫ್ಲೋರಿಂಗ್ ಇರಲಿ, ಅದೇ ಥರ ಹೆಪಾ ಫಿಲ್ಟರ್ ಏರ್ ಕಂಡೀಷನ್ ಸಿಸ್ಟಮ್ಗಳು, ಅದೇ ಥರ step down I C U, ಆಮೇಲೆ pre term I C U, term I C U ಅಂತ ಒಂದು ನಾಲ್ಕು ಥರ I C ಯುಗಳು ಮತ್ತು ಮದರ್ ಸಲುವಾಗಿ ಫೀಡರ್ ರೂಮ್, ಇಂಥವೆಲ್ಲ ಅವಶ್ಯಕತೆಗಳು ಇಲ್ಲಿ ಇದ್ದಾವೆ.
ಸ್ವರ್ಣ ಸಮೂಹ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ವಿಎಸ್ಎನ್ ಪ್ರಸಾದ್ ಮಾತನಾಡಿ, ಕೇಂದ್ರ ಸಚಿವರ ಮನವಿಯ ಮೇರೆಗೆ ತಮ್ಮ ಸಂಸ್ಥೆಯಿಂದ ನವಜಾತ ಶಿಶುಗಳ ಆರೈಕೆಗೆ ಸಂಬಂಧಿಸಿದಂತೆ ಶಿಶುಧಾಮವನ್ನು ನಿರ್ಮಾಣ ಮಾಡಿಕೊಟ್ಟಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಅವನ್ನೆಲ್ಲ ನಮಗೆ ಚೆನ್ನಾಗಿ ಮಾಡಿಕೊಡಿ ಅಂತ ಕೇಳಿದರು. ಅದೇ ಥರ ನಾವು ಅವ್ರಿಗೆ ಏನು ಬೇಕೋ, ಯಾವ ಸ್ಟ್ಯಾಂಡರ್ಡ್ ಬೇಕೋ ಆ ಥರ ನಾವು ಮಾಡಿಕೊಟ್ಟಿದ್ವಿ.